ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವಿನಾಯಕ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಅನ್ನಪೂರ್ಣೇಶ್ವರಿ ಕುಟುಂಬದವರಿಂದ ಸಮಾಜ ಸೇವಕರಾದ ಸಿ. Sanjay Kumar ಅವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಅನ್ನದಾಸೋಹ ಹಾಗೂ ಬಡವರಿಗೆ ಉಚಿತವಾಗಿ ಬಟ್ಟೆಗಳನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಹಲವಾರು ಗಣ್ಯರು, ಸ್ನೇಹಿತರು, ಮುಖಂಡರು ಆಗಮಿಸಿ ಹೂಗುಚ್ಛ, ಹಾರ, ಮೈಸೂರು ಪೇಟ ತೊಡಿಸಿ ಮುಂದಿನ ದಿನಗಳಲ್ಲಿ Sanjay Kumar ಅವರ ಭವಿಷ್ಯ ಇನ್ನು ಎತ್ತರಕ್ಕೆ ಏರಲಿ ಎಂದು ಶುಭ ಕೋರಿದರು.
ಸರ್, ಅಭಿಮಾನಿಗಳು ಅನ್ನೋದಕ್ಕಿಂತ ನನ್ನ ಅನ್ನದಾತರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರೆಲ್ಲ ಇರೋದಕ್ಕೆ ನಾವು, ದೇವರಿದ್ದರೆ ನಾವು ಅನ್ನಂಗೆ ಇವರೆಲ್ಲ ಇದ್ದರೆ ನಾವು. ಸೊ ನನ್ನ ಕುಟುಂಬ ಆಗಿರ್ಬೋದು ಅಥವಾ ನನ್ನ ಸ್ನೇಹಿತರಾಗಿರ್ಬೋದು, ಇವರೆಲ್ಲರ ಪ್ರೋತ್ಸಾಹದಿಂದ ಈ ಒಂದು ಕಾರ್ಯಕ್ರಮನ ನೆರವೇರಿಸ್ತಾ ಇದ್ದೀವಿ. ಭಾರಿ ಖುಷಿ ಆಯಿತು ಕೂಡ ನನಗೂ ಇವ್ರನ್ನೆಲ್ಲ ನೋಡಿ. ನೀವು ಬಂದಿದ್ದು ಕೂಡ ನನಗೆ ಅಷ್ಟೇ ಖುಷಿ ಆಯಿತು ಗುರುಗಳೇ. ಸಾಮಾಜಿಕವಾಗಿ ನನ್ನ ಕೈಲಿ ಏನು ಮಾಡಬೇಕು ಅಂತ ಅನಿಸುತ್ತೆ ಅದನ್ನು ಹೇಳದೆ ಮಾಡ್ತೀನಿ, ಅದೊಂದಿದೆ. ಸೊ ಕೆಲವೊಂದರಲ್ಲಿ ಅಧ್ಯಕ್ಷರ ಸ್ಥಾನ ತೊಗೊಂಡಿದ್ದೀನಿ, ಅದರಲ್ಲೂ ಕೂಡ ಉನ್ನತ ಸ್ಥಾನಮಾನಗಳನ್ನ ತರ್ತಾ ಇದ್ದೀನಿ. ಸೊ ಚಿಕ್ಕ ಪುಟ್ಟ ನನ್ನ ಕೈಲಾಗುವಂಥ ಬಡವ್ರಿಗೆ ಏನು ನನ್ನ ಕೈಯಿಂದ ಮಾಡೋಕ್ಕಾಗತ್ತೆ ಮಾಡ್ತೀನಿ ಅಂತ ಹೇಳಿ ಮಾಡಿದ್ರೆ ಕ್ಯೂ ಆಗಿಬಿಡುತ್ತೆ, ಮಾಡದೆ ಹೇಳಿದ್ರೆ ಮನಸ್ಸಲ್ಲಿ ಉಳಿಯುತ್ತೆ. ಆದ್ದರಿಂದ ನನ್ನ ಕೈಲಾಗಿದ್ದನ್ನು ಚಿಕ್ಕದಾಗಿ ಮಾಡ್ತಾ ಇರ್ತೀನಿ ಗುರುಗಳೇ. ಹೊಸ ಯೋಜನೆ ಈಗಾಗಲೇ ಒಂದು ರಾಮನಗರದಲ್ಲಿ ಒಂದು ಫಾರ್ಮ್ ಲ್ಯಾಂಡ್ ಮಾಡಬೇಕು ಅಂತಿದ್ದೀನಿ. ತುಂಬ ಒಂದು ಕಡಿಮೆ ಒಂದು ಮೊತ್ತದಲ್ಲಿ ಮಾಡಿ ಎಲ್ಲರ ಕೈಗೂ ಎಟ್ಕೋ ಥರ ಮಾಡಬೇಕು ಅನ್ನೋದು ಕೂಡ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದೀನಿ. ನಾನು ಇಲ್ಲಿವರೆಗೂ ಏನು ಮಾಡಿದ್ದೀನಿ, ತುಂಬ ಚಿಕ್ಕ ಜನದಿಂದ ಹಿಡಿದು ದೊಡ್ಡವ್ರವರೆಗೂ ಎಟ್ಕೋ ಒಂದು ಚಿಕ್ಕ ಚಿಕ್ಕದಾದಂಥ ಒಂದು ಬಡಾವಣೆಗಳನ್ನ ಮಾಡಿ ಅವ್ರನ್ನೆಲ್ಲ ಇವತ್ತು ನನ್ನ ಜೊತೆಲಾಗೆ ಇಟ್ಕೊಳ್ತಾ ಜೊತೆಲಿ ಸಾಕ್ತಾ ಇದ್ದೀನಿ ಅಪ್ಪಾಜಿ. ಏನು ಅಭಿಮಾನಿಗಳಿಗೆ ಏನು ಹೇಳಬೇಕು ಅಂತ ಉತ್ತರನ ನೀವೇ ನೋಡ್ತಾ ಇದ್ದೀರಾ, ನಾನು ಏನು ಹೇಳಲಿ ಅನ್ನೋದಕ್ಕೆ. ಸೊ ಅವ್ರಿಗೆಲ್ಲರಿಗೂ ನಾನು ಕೂಡ ಆಭಾರಿಯಾಗಿರ್ತೀನಿ ಅಂತ ಹೇಳಲಿಕ್ಕೆ. ಸರ್, ಏನು ಬರ್ದೇ ಇರಂಗೆ ಇವ್ರಿಗೆಲ್ಲರಿಗೂ ಕೂತು ದೇವ್ರ ಹತ್ರ ನಾನೇ ಕೇಳ್ಕೊತೀನಿ, ಅವ್ರಿಗೆಲ್ಲ ಏನು ಮಾಡಬೇಡ ಅನ್ನೋದನ್ನೇ ಕೇಳ್ಕೊತೀನಿ. ಅವರೆಲ್ಲರ ಬ್ಲೆಸಸ್ ನನ್ನ ಮೇಲೆ ಇರ್ಬೇಕಾದ್ರೆ ಏನೂ ಭಯ ಇಲ್ಲ ಸರ್. ಹೋಗ್ತಾನೆ ಇದ್ದೀನಿ, ಹೋಗ್ತಾ ಇದ್ದೀನಿ. ಇಲ್ಲ ಸರ್, ಆ ಆಸಕ್ತಿ ಇಲ್ಲ, ಹಾಗೇ ಇರೋಣ. ಈಗೆಲ್ಲರೂ ಚೆನ್ನಾಗಿದ್ದೀವಿ, ಹೀಗೆ ಇರ್ಬೋದು, ಈಗಿದ್ದರೆ ಚೆನ್ನ ಅನ್ನೋದು ನನ್ನದೊಂದು ಭಾವನೆ.
ಸರ್, ಬಂಧು ಬಳಗ ಅಭಿಮಾನಿಗಳು ಒಂದು ವಿಶ್ ಮಾಡಿ ಸರ್.
ನನ್ನೆಲ್ಲ ಸ್ನೇಹಿತರಿಗೂ ಹಾಗೂ ನನ್ನ ಬಂಧು ಬಾಂಧವರಿಗೂ ಹಾಗೂ ನನ್ನಲ್ಲಿ ಒಂದು ವಸತಿ ಗೃಹಗಳನ್ನ ತೊಗೊಂಡಿರುವಂಥ ನನ್ನೆಲ್ಲ ಜನತೆಗೂ ನನ್ನ ಫ್ಯಾಮ್ಲಿಗೂ ನನ್ನ ಅನಂತ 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 ಧನ್ಯವಾದಗಳು sir. Thank you, thank you.
okay, ಧನ್ಯವಾದ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಳ್ಳೇದಾಗಲಿ, ಜನರಿಗೆ ತುಂಬ ಒಳ್ಳೇದು ಮಾಡಿದವರು, ಅವ್ರಿಗೆ ಒಳ್ಳೆ ಸ್ನೇಹಿತರಿದ್ದಾರೆ, ಅವ್ರಿಗೆಲ್ಲ ಶುಭ ಆಗಲಿ, ಒಳ್ಳೇದಾಗಲಿ. ಇಷ್ಟು ಜನಕ್ಕೆ ಊಟ ಹಾಕ್ತಾಯಿದ್ದಾರೆ, ತುಂಬ ಒಳ್ಳೆ ಸ್ನೇಹಿತರು, ಒಳ್ಳೆ ಫ್ಯಾಮಿಲಿ ಫ್ರೆಂಡ್ ನಮಗವರು. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ, ಒಳ್ಳೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂದ್ಬಿಟ್ಟು ಆ ಭಗವಂತನಲ್ಲಿ ಕೇಳ್ಕೊತೀನಿ. ಸರ್, ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ಕಲಿಯುಗದ ಕರುಣ ಸರ್, ಅಷ್ಟೇ. ಒಳ್ಳೆಯ ವ್ಯಕ್ತಿ ಮಾತ್ರ, ಕಲಿಯುಗದ ಕರ್ಣ ಸರ್, ಅಷ್ಟೇ.
ಅದಕ್ಕಿಂತ ದೊಡ್ಡ ಮನುಷ್ಯ ನಾನು ಆ್ಯಕ್ಚುಲಿ ನಾನು ನೋಡಿ ಅಷ್ಟು ಒಳ್ಳೆ ಹೃದಯವಂತರು. ಖಂಡಿತ ಅವರು ನಿಂತ್ಕೊಂಡ್ರೆ, ಚುನಾವಣೆಗೆ ನಿಂತ್ಕೊಂತು ಅಂದರೆ, ಸ್ಪರ್ಧಿಸಿದ ಅಂದರೆ ಖಂಡಿತ ಗೆದ್ದೇ ಗೆಲ್ತಾರೆ. ಈ ಜನರಿಗೆ, ಈ ಕ್ಷೇತ್ರದ ಜನರಿಗೆ ಒಳ್ಳೇದು ಮಾಡೇ ಮಾಡ್ತಾರೆ. ನೀವೆಲ್ಲನ ಕೇಳ್ಬೋದು, ಇಲ್ಲಿರೋ ಕ್ಷೇತ್ರದಲ್ಲಿ ಎಲ್ಲ ಜನರಿಗೂ ಅವ್ರು ಸಂಜಯ್ ಸರ್ ಯಾರು ಅಂತ ಗೊತ್ತು. ಸೊ ಖಂಡಿತ ಈ ಕ್ಷೇತ್ರಕ್ಕೆ ಒಳ್ಳೇದು ಮಾಡ್ತಾರೆ. ಮುಂದಿನ ದಿನಗಳಲ್ಲಿ, ಮುಂದಿನ ಚುನಾವಣೆಗಳಲ್ಲಿ ಅಕಸ್ಮಾತ್ ಬಂದಾಗ ಸ್ಪರ್ಧಿಯಾಗಿ ಅವರು MLA ನಿಂತ್ಕೊಂತು ಅಂತಂದರೆ ಖಂಡಿತ ಅವರು ಈ ಕ್ಷೇತ್ರಕ್ಕೆ ಒಳ್ಳೇದಾಗುತ್ತೆ, ರಾಜ್ಯಕ್ಕೂ ಒಳ್ಳೇದು ಮಾಡ್ತಾರೆ.
ಸರ್, ತಮ್ಮ ಹೆಸರು ಹೇಳಿ ಸರ್.
ಸರ್, ನನ್ನ ಹೆಸರು ಅಜಯ್ ಅಂತ. ಡಿಸೆಂಬರ್ 25 ಕ್ರಿಸ್ಮಸ್ಸು, ಜನವರಿ 1 ಹೊಸ ವರ್ಷ. ಎಲ್ರಿಗೂ ಕ್ರಿಸ್ಮಸ್ ಹಬ್ಬದ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗಲಿ. ಎಸ್ಪೆಷಲಿ ನಮ್ಮ ರೈತರಿಗೆ, ರಾಜ್ಯದ ರೈತರಿಗೆ ಒಳ್ಳೇದಾಗಬೇಕು. ಯಾಕಂದರೆ ರೈತರು ನಮ್ಮ ಬೆನ್ಮೂಳೆ, ಈ ದೇಶದ ಬೆನ್ಮೂಳೆ, ನಮ್ಮ ಬೆನ್ಮೂಳೆ. ಸೊ ಹಾಗಾಗಿ ರಾಜ್ಯಕ್ಕೆ ಎಲ್ಲ ರೈತರಿಗೂ ಒಳ್ಳೇದಾಗಬೇಕು. ಈ ಬರೋ 2025 ರೈತರಿಗೆ ತುಂಬ ಒಳ್ಳೇದಾಗಬೇಕು ಅಂತ ಆ ಭಗವಂತ ಪ್ರಾರ್ಥನೆ ಮಾಡ್ತೀನಿ ಸರ್.
ಸಂಕ್ರಾಂತಿ ಹಂಗೆ ಶುಭ ಸಂಕ್ರಾಂತಿ ಹಂಗೆ.
ಸಂಕ್ರಾಂತಿ ಹಬ್ಬದಕ್ಕೂ ಎಲ್ರಿಗೂ ಶುಭಾಶಯಗಳು ಸರ್.
ಓಕೆ.
ಅವರು ಇಲ್ಲಿ ಬೆಂಗಳೂರಲ್ಲಿ ಉದ್ಯೋಗ ಮಾಡ್ಕೊಂಡಿದ್ದೀವಿ. ಸಂಜಣ್ಣವರು ನಮ್ಮನ್ನೆಲ್ಲ ಏನಂದ್ರೆ ಒಡ ಹುಟ್ಟಿದ ಅಣ್ಣ ತಮ್ಮನಿಗಿಂತ ಜಾಸ್ತಿ ಆಗಿ ಪ್ರೀತಿ ಮಾಡ್ತಾರೆ, ಕಾಳಜಿ ಮಾಡ್ತಾರೆ. ಅದ್ರ ಸಲುವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವೆಲ್ಲರೂ ಸೇರಿ ಸಂಜು ಅಣ್ಣನವರ ಬರ್ಡೇನ ಖುಷಿ ಅಭಿಮಾನಿಗಳಾಗಿ ನಾವು ಬಂದಿದ್ವಿ ಇಲ್ಲಿಗೆ. ಕೊನೆ ತನಕ ಉಳಿಯೋದು ಯೋಗ್ಯತೆ ಮತ್ತು ವ್ಯಕ್ತಿತ್ವ ಒಂದೇ ಆಗಿರುತ್ತೆ. ಅದೇ ರೀತಿ ಸಂಜು ಅಣ್ಣನವರ ವ್ಯಕ್ತಿತ್ವದ ಬಗ್ಗೆ ವರ್ಣನೆ ಮಾಡಕ್ಕೆ ನಮಗೆ ಪದಗಳೇ ಸಾಲಲ್ಲ. ಇನ್ನು ಅವ್ರದ್ದು ಅನ್ನಪೂರ್ಣೇಶ್ವರಿ ನಿಲಯದಲ್ಲಿ ಲತಾಕ್ಕನವರು, ಅವರು ಒಂಥರ ಅನ್ನಪೂರ್ಣೇಶ್ವರಿ ದೇವಿ ಇದ್ದಾಗೆ ಆ ಮನೆಯಲ್ಲಿ. ಯಾಕಂದ್ರೆ ಅವರಿಬ್ಬರು ಜೋಡಿ ಹೆಂಗಂದ್ರೆ ಲಕ್ಷ್ಮೀ ವೆಂಕಟರಮಣ ಜೋಡಿ ಇದ್ದಾಗೆ. ಅವ್ರ ಜೋಡಿ ನೂರ್ ಕಾಲ ಸುಖವಾಗಿರ್ಲಿ, ಖುಷಿ ಖುಷಿಯಾಗಿರ್ಲಿ. ಇನ್ನು ಅವ್ರ ಮನೆಗೆ ಯಾರು ಬರ್ತಾರೆ ಅವರನ್ನ ಖಾಲಿ ಹೊಟ್ಟೆಯಲ್ಲಿ ಖಾಲಿ ಕೈಯಲ್ಲಿ ಯಾರನ್ನೂ ಕಳ್ಸಿದ್ದೇ ಇಲ್ಲ. ಅದಕ್ಕೆ ಉತ್ತಮ ಉದಾಹರಣೆ ನಿಮ್ಗೆ ಇವತ್ತು ಕಾಣಿಸ್ತಾ ಇದೆ. ಇಲ್ಲಿ ಏನು ಅನ್ನದಾಸೋಹ ನಡೀತಾ ಇದೆ, ಎಲ್ಲರೂ ಅವ್ರ ಅಭಿಮಾನದಿಂದ ಬಂದಿರುವಂತವ್ರು. ಯಾರು MLA MPಗಳಿಗೂ ಜನ ಸೇರುತ್ತಾರೋ ಸೇರೋಲ್ಲ ಇವಾಗಿನ ಕಾಲದಲ್ಲಿ, ಆದ್ರೆ ಅವ್ರ ಅಭಿಮಾನದಿಂದ ಅವ್ರ ಪ್ರೀತಿ ವಿಶ್ವಾಸದಿಂದ ಇಷ್ಟು ಜನ ಸೇರಿದ್ದಾರೆ. ಇನ್ನು ಅವರು ವಿನೋದ್ ಅಂತ, ಅವ್ರ ದತ್ತುಪುತ್ರನ್ ತರ ವಿನೋದ್ ಇರ್ತಾನೆ. ಆ ಹುಡುಗ ಹೆಂಗೆ ಅಂದ್ರೆ ನಾವು ಯಾವತ್ತು ಫೋನಲ್ಲಿ ಮಾತಾಡಿದ್ರು ಡೈಲಿ ಒಂದ್ಸಲ ಆದ್ರೂ ಅವ್ರನ್ನ ನೆನ್ಸ್ಕೊಳ್ಳದೆ ಫೋನ್ ಕಟ್ ಮಾಡಲ್ಲ. ಅಂದ್ರೆ ಅವ್ರನ್ನೊಂದು ಆರಾಧ್ಯ ದೈವ ಆಗಿ ನೋಡ್ತಾರೆ. ಅದಕ್ಕೆ ನಾವೆಲ್ಲರೂ ಅವ್ರ ಕಡೆಯಿಂದ ಬಂದಿದ್ವಿ. ಇನ್ನೊಂದೇನಂತ ಹೇಳಿದ್ರೆ ಇಲ್ಲಿ ನೆರೆದಿರೋರ ಎಲ್ಲರ ಆಶೀರ್ವಾದದಿಂದ, ನಮ್ಮ ಕೊಲ್ಲೂರು ಮೂಕಾಂಬಿಕೆ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ಆಶೀರ್ವಾದದಿಂದ ಸಂಜು ಅಣ್ಣನವರು ನೂರ್ ಕಾಲ ಖುಷಿ ಖುಷಿಯಾಗಿ ಆರೋಗ್ಯದಿಂದ ಆಯುಷ್ಯದಿಂದ ಇನ್ನ ನಮ್ಮ ಯುವ ಪೀಳಿಗೆಗಳಿಗೆ ಸ್ಫೂರ್ತಿಯಾಗಿ ನಮಗೆ ದಾರಿದೀಪವಾಗಿ ಇರ್ಬೇಕ, ಅವರು ಇನ್ನ ಖುಷಿ ಖುಷಿಯಾಗಿರ್ಬೇಕು ಅಂತ ಆ ಬ್ರಹ್ಮಲಿಂಗನ ಹತ್ರ ಕೇಳ್ಕೊಳ್ತೀವಿ. ಅದೇ ರೀತಿ ಇಲ್ಲಿ ನಡೆದಿಕ್ಕಂತ ಎಲ್ಲ ಅವರ ಅಭಿಮಾನಿಗಳಿಗೂ ಸಂಜು ಅಣ್ಣನ ಪರವಾಗಿ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಶಶಿ ರಮೇಶ್ ಅಂತ. ಏನಿಲ್ಲ, ಅವರು ಇದೇ ರೀತಿ ಇನ್ನೂ ಹೆಚ್ಚು ಹುಟ್ಟಿದ ಹಬ್ಬನ ಆಚರಿಸ್ಕೊಳ್ಳುವಂತಹ ಭಾಗ್ಯ ಅವ್ರಿಗೆ ಆ ತಾಯಿ ಚಾಮುಂಡೇಶ್ವರಿ ಕರುಣಿಸ್ಲಿ ಅಂತ ಕೇಳ್ಕೊತೀನಿ. ಇದೇ ಸುಸಂದರ್ಭದಲ್ಲಿ ಅವರ ಮಡದಿಯಾದಂತಹ ಲತಾ ಹನುಮಂತೇಗೌಡರು ಸಹ ತುಂಬಾ ಕಾಳಜಿ ವಹಿಸಿ ಅವರ ಗಂಡನ ಬರ್ತಡೆಯನ್ನ ಇಷ್ಟು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಅವರಿಗೂ ಸಹ ನಾನು ಶುಭ ಕೋರ್ತೀನಿ.
ನಾನು ಇಲ್ಲಿ ರಾಮೋಳಿಯ ಮಹಿಳಾ ಘಟಕದ JDSನ ಅಧ್ಯಕ್ಷೆಯಾಗಿದ್ದೀನಿ. ನನ್ನನ್ನು ಅವರು ತುಂಬು ಹೃದಯದಿಂದ ಈ ಒಂದು ಸಂಭ್ರಮಕ್ಕೆ ಆಚರಿಸಿ ಇನ್ವೈಟ್ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಸಹ ಬಂದು ಅವರಿಬ್ಬರಿಗೂ ಸಹ ಶುಭ ಕೋರಿದ್ದೀನಿ. ಈ ಮೂಲಕ ಏನಂದ್ರೆ ಅವರ ಮುಂದಿನ ಜೀವನ ಸುಖಕರವಾಗಿರ್ಲಿ ಅಂತ ಆಶಿಸ್ತೀನಿ. ಸರ್, ಏನು ಅಂದ್ರೆ ಸಮಾಜ ಸೇವೆ ಮಾಡುವಾಗ ತೊಂದರೆಗಳು, ತಾಪತ್ರೆ ಕೊಡೋದು ಕಾಮನ್ನು, ಅದು ನಿಮಗೂ ಗೊತ್ತಿರ್ತಕ್ಕಂಥ ವಿಷಯ. ಸೊ ಮಾಧ್ಯಮದವರು ಸಮಾಜ ಸೇವೆ ಮಾಡುವಂಥವ್ರ ಬೆನ್ನಿಗೆ ಯಾವತ್ತೂ ಇರ್ತೀರಾ ನೀವು ಅನ್ನೋದು ಒಂದು ನಮ್ಗೆ ನಂಬಿಕೆ ಇದೆ. ಏನಂದ್ರೆ ನಾವು ಒಂದು ಸಮಾಜ ಸೇವೆ ಮಾಡುವಾಗ ನಮ್ಮ ಮನೆಗೇನೆ ಒಂದು 60ರಿಂದ 70 ಜನ ಬಂದು ಮುತ್ತಿಗೆ ಹಾಕಿ ನಮ್ಮನ್ನ ಎದುರಿಸೋ ಅಂತ ಕೆಲಸ ಕೂಡ ಮಾಡಿದ್ರು. ಇದರಿಂದ ನಾವು ಯಾವುದೇ ಕಾರಣಕ್ಕೂ ಹೆದರೋದಿಲ್ಲ. ಆ ಒಂದು ಯಾರು ಮಾಡಿದಾರೋ ಇದು ಅವ್ರು ಏನು ಗೂಂಡಾಗಿರಿ ಮಾಡಿದ್ದಾರೆ ಅವರಿಗೆ ನಾವು ಕಾನೂನಿನ ಮುಖಾಂತರ ಉತ್ತರವನ್ನ ಕೊಟ್ಟಿದ್ದೇನೆ. ಆಲ್ರೆಡಿ ನಮ್ಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ನಮ್ಗೆ ನ್ಯಾಯ ಕೊಟ್ಟಿದ್ದಾರೆ. PSI Suresh ಅವರಾಗಿರ್ಬೋದು ಅಥವಾ SI Manjunath sir ಆಗಿರ್ಬೋದು. ನ್ಯಾಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ಯಾಕಂತಂದ್ರೆ ನಮ್ಮ ಮೇಲೆ ಹಲ್ಲೆ ಮಾಡಿದವ್ರನ್ನ ದಸ್ತಗಿರಿ ಮಾಡಿದ್ದಾರೆ, ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಸೊ ಇದರಿಂದ ನಾವು ಇನ್ನೂ ಸಮಾಜ ಸೇವೆ ಮಾಡ್ಲಿಕ್ಕೆ ನಮ್ಗೆ ಉತ್ಸಾಹ ಬರುತ್ತೆ. ಇದೇ ರೀತಿ ನನ್ನ ಹೆಗಲಿಗೆ ಹನುಮಂತೇಗೌಡರು ಮತ್ತು ನಮ್ಮ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂತಹ ಕೇಶವ ಮೂರ್ತಿಯವರು ಸಹ ಬಂದು ಸ್ಟೇಷನ್ ಅಲ್ಲಿ ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಸೊ ಅವರಿಗೂ ಕೂಡ ನಾನು ಈ ಮೂಲಕ ಧನ್ಯವಾದ ತಿಳಿಸ್ತೀನಿ. ಹಾಗೆ ಜವರಾಯೇಗೌಡರು ಪ್ರತಿ ಬಾರಿ ನನ್ನ ಹೆಗಲಿಗೆ ನಿಲ್ತಾರೆ, ನನಗೆ ಕರೆ ಮಾಡಿ ಕೂಡ ಸಮಾಧಾನ ಮಾಡಿದ್ದಾರೆ. ಸೊ ಹಾಗಾಗಿ ನಮ್ಮ MLC ಜವರಾಯೇಗೌಡರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ಈ ಮೂಲಕ ತಿಳಿಸ್ತಾ ಇದ್ದೀನಿ.
ಸರ್, ಸಂಜಯ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಾವು 10 ವರ್ಷದಿಂದ ನಾವೇ ಅಡುಗೆ ಮಾಡ್ತಾ ಇರೋದು ಅವ್ರ ಮನೇಲಿ. ಏನಾದರೂ ಬರ್ತಡೇ ನಾನೇ ಮಾಡ್ತಾ ಇರೋದು ಅವತ್ತಿಂದ ಇವತ್ತವರೆಗೂ. ಇವರೆಲ್ಲ ನಮ್ಮ ಸ್ನೇಹಿತರು.